2015ರ ಜುಲೈ 10ರಂದು ತೆರೆ ಕಂಡಿದ್ದ ತೆಲುಗು ಸಿನಿಮಾ 2025ರ ಜುಲೈ 10ಕ್ಕೆ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. 10ನೇ ಆನಿವರ್ಸರಿ ವಿಶೇಷವಾಗಿ ಸಿನಿಮಾವನ್ನ ಮರು ಬಿಡುಗಡೆ ಮಾಡಲಾಗ್ತಾ ಇದೆ. ರಾಜಮೌಳಿ ನಿರ್ದೇಶನದ ಮಹಾದೃಶ್ಯ ವೈಭವದ ಚಿತ್ರ ಇದು. ಪ್ರಭಾಸ್, ರಾಣಾ, ಅನುಷ್ಕಾ ಶೆಟ್ಟಿ ನಟನೆಯ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನ ಬರೆದಂತಹ ಚಿತ್ರ. ಇದರಿಂದ ರಾಜಮೌಳಿ ಮತ್ತು ಪ್ರಭಾಸ್ಗೆ ನ್ಯಾಷನಲ್ ಸ್ಟಾರ್ ಪಟ್ಟ ಕೂಡ ಸಿಕ್ಕಿದೆ. 650 ಕೋಟಿ ಗಳಿಸಿದಂತಹ ಬಾಹುಬಲಿ ಮೊದಲ ಭಾಗ, ಕುತೂಹಲವನ್ನ ಮೂಡಿಸಿದಂತಹ ಬಾಹುಬಲಿ ಭಾಗ 1ರ ಕ್ಲೈಮ್ಯಾಕ್ಸ್ ಕೂಡ ಕಟ್ಟಪ್ಪ ಬಾಹುಬಲಿಯನ್ನ ಕೊಂದಿದ್ದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಇತ್ತು. ಸದ್ಯ ಮಹೇಶ್ ಬಾಬು 29ನೇ ಚಿತ್ರದ ಶೂಟಿಂಗ್ನಲ್ಲಿ ಮೌಳಿ ಭಾಗಿಯಾಗಿದ್ದಾರೆ. ಒಡಿಶಾದಲ್ಲಿ ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿದ್ದಾರೆ ರಾಜಮೌಳಿ. ಸೊ ಕಾತುರದಿಂದ ಕಾಯ್ತಾ ಇದ್ದಾರೆ ಬಾಹುಬಲಿ ಸಿನಿಮಾದ ಅಭಿಮಾನಿಗಳು, ಪ್ರಭಾಸ್ ಅಭಿಮಾನಿಗಳು, ಅನುಷ್ಕಾ ಶೆಟ್ಟಿ ಅವರ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರು ಯಾವ್ದಾದ್ರು ಒಂದು ಸಿನಿಮಾ ರಿಲೀಸ್ ಆಗ್ಬೇಕು ಅಂತ ಹೇಳಿ. ಈಗ ಇತ್ತೀಚೆಗೆ ಬರ್ತಾ ಇರುವಂತಹ ಸಿನಿಮಾಗಳೇನು ಅಷ್ಟೊಂದು ಹಿಟ್ಟನ್ನ ಪಡೆದುಕೊಳ್ತಾ ಇಲ್ಲ. ಸೊ ಹಾಗಾಗಿ ರೀ ರಿಲೀಸ್ ಮಾಡುವಂತಹ ಸನ್ನಿವೇಶಗಳನ್ನ ನಾವು ಕೂಡ ಗಮನಿಸ್ಕೊಳ್ತಾ ಬರ್ತಾ ಇದ್ದೀವಿ. ಅದರಂತೆಯೇ ಬಾಹುಬಲಿ ರಿಲೀಸ್ ಆಗಿ 10 ವರ್ಷಗಳಾಗ್ತಾ ಇದೆ. ಸೊ ಹಾಗಾಗಿ ಆನಿವರ್ಸರಿ, 10 ವರ್ಷದ ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಇದೀಗ ಸಿನಿಮಾ ತಂಡ ನಿರ್ಧಾರ ಕೈಗೊಂಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿಯೂ ಕೂಡ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ.